ಇದು ಗುರೂಜಿಗಳ ಬರ್ತ್ಡೇ ಇತ್ತು. ಆವಾಗ ಒಬ್ಬರು ಮೀಟ್ ಆದ್ವಿ, ಇಲ್ಲೇ ಕೂತಿದ್ವಿ. ಅವ್ರ ಜೊತೆ ಮಾತಾಡಿದಾಗ ಅವರು ಹೇಳಿದ್ದು, ಅವರು ಅಣ್ಣ ಅತ್ತಿಗೆ ಪೆಹಲ್ಗಾಮ್ಗೆ ಹೋಗಿದ್ರಂತೆ. ಇದು ರಿಯಲ್ ಆಗಿ ನಡೆದಿರೋ ಸ್ಟೋರಿ. ಮೊನ್ನೆ ಆಯ್ತಲ್ವ ಪೆಹಲ್ಗಾಮಲ್ಲಿ, ಆವತ್ತು ಇವರ ಹಾಲಿಡೇಸ್ ಅಂತ ಇವ್ರ ಅಣ್ಣ ಅತ್ತಿಗೆ ಏಪ್ರಿಲ್ ಫಿಫ್ಟೀನ್ತೇ ಹೈದ್ರಾಬಾದವರು ಹೈದ್ರಾಬಾದಿಂದ ಹೊರಟಿದ್ದಾರೆ. ಹಂಗೆ ಅಲ್ಲೆಲ್ಲ ನೋಡಿಕೊಂಡು ಇದ್ದಾರೆ. ಆಮೇಲೆ ಶ್ರೀನಗರ ಅಲ್ಲೆಲ್ಲ ನೋಡಿಕೊಂಡು ಟ್ವೆಂಟಿ ಫಸ್ಟ್ಗೇನೋ ಅಲ್ಲಿ ಬಿಟ್ಟು ಪೆಹಲ್ಗಾಮ್ ಹತ್ರ ಬಂದಿದ್ದಾರೆ. ಅಲ್ಲಿರೋ ಹೋಟೆಲ್ಸು ಅಲ್ಲಿರುತ್ತೆ ನೋಡಿ. ಪೆಹಲ್ಗಾಮ್ಗೆ ಹೋಗಲಿಲ್ಲ, ಅಲ್ಲಿ ಕೆಳಗಡೆ ಇರುತ್ತೆ ಹೋಟೆಲ್ಸು, ಅಲ್ಲಿಗೆ ಬಂದು ಸ್ಟೇ ಆಗಿದ್ದಾರೆ. ಟ್ವೆಂಟಿ ಸೆಕೆಂಡ್ಗೆ ಇವರು ಪೆಹಲ್ಗಾಮ್ಗೆ ಹೋಗಬೇಕು. ಟ್ವೆಂಟಿ ಫಸ್ಟು ಫುಲ್ಲು ರೆಸ್ಟ್ ತೊಗೊಂಡು ಟ್ವೆಂಟಿ ಸೆಕೆಂಡು ಪೆಹಲ್ಗಾಮ್ಗೆ ಹೋಗಬೇಕು ಅಂತ. ಇವರು ರಾಯರ ಭಕ್ತರಂತೆ, ನಮ್ಮನ್ನು ರಾಯರೇ ಕಾಪಾಡಿದ್ರು ಅಂತ ಹೇಳಿ ರಾಯರ ಗುಡಿಗೆ ಬಂದಿದ್ದರು. ಅವ್ರ ಮನೆಯಲ್ಲಿ ಇನ್ನೂ ಎಲ್ಲರೂ ಭಯದಲ್ಲೇ ಇದ್ದಾರೆ. ಅವ್ರ ಅಣ್ಣ ಅತ್ತಿಗೆ ಮತ್ತು ಅವರಪ್ಪ ಅವರಮ್ಮ ಇವ್ರ ಫ್ಯಾಮಿಲಿ ಯಾರೂ ಬಂದಿಲ್ಲ. ಅವ್ರ ತಂಗಿ ಇದ್ದಾರೆ ನೋಡಿ, ಅವರು ಬಂದಿದ್ದರು ರಾಯರದ್ದು ದರ್ಶನ ಮಾಡ್ಕೊಂಡು ಹೋಗೋದಕ್ಕೆ. ಆವತ್ತು ಈ ಸ್ವಾಮೀಜಿಗಳ ಬರ್ತ್ಡೇ ಇತ್ತು. ಸ್ವಾಮೀಜಿಗಳು ತಮ್ಮ ಬರ್ತ್ಡೇನ ಆಚರಿಸ್ಕೊಳ್ದೆ ಆವತ್ತು ಪೆಹಲ್ಗಾಮಲ್ಲಿ ನಡೆದ ಘಟನೆಗೋಸ್ಕರ ಇವ್ರ ಇವರು ಮಠದಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದಾರಂತೆ. ಇವಾಗ ಯುದ್ಧ ನಡೀತಾ ಇದೆ ಅಲ್ವಾ, ಅದಕ್ಕೆ ಆ ಯುದ್ಧಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಭಾಷಣ ಮಾಡಿ ಹೇಳ್ತಾ ಇದ್ದರು. ಆವಾಗ ಅವ್ರ ಹತ್ರ ಮಾತಾಡೋವಾಗ ಆಯಮ್ಮ ಕಣ್ಣು ತುಂಬಿಕೊಂಡು ಅಳ್ಕೊಂಡು ಹೇಳಿದ್ರು, ನಮ್ಮನ್ನು ರಾಯರೇ ಕಾಪಾಡಿದ್ರು, ನಾವು ರಾಯರ ಭಕ್ತರು ಅಂತ ಹೇಳಿ. ಆಮೇಲೆ ಅವರೆಲ್ಲ ಶಂಕರಾಚಾರ್ಯ ಹಿಲ್ಸು ಈ ಶ್ರೀನಗರದಲ್ಲಿದೆಯಂತೆ ಅದು, ಮತ್ತು ತುಲಿಪ್ ಗಾರ್ಡನು, ಈ ಥರ ಪ್ಲೇಸಸ್ ಎಲ್ಲ ತುಂಬ ಸುತ್ತಕೊಂಡು ಪೆಹಲ್ಗಾಮ್ ಕಡೆ ಬಂದಿದ್ದಾರೆ. ಇಲ್ಲಿ ಪೆ ಪೆಹಲ್ಗಾಮ್ ಅಂದರೆ ಕೆಳಗಡೆಗೆ ಬಂದಿದ್ದಾರೆ, ಪೆಹಲ್ಗಾಮ್ಗಲ್ಲ. ಅಲ್ಲಿ ತುಂಬ ಸೆಕ್ಯೂರಿಟಿ ಇದೆಯಂತೆ, ತುಂಬ ಸೆಕ್ಯೂರಿಟಿ ಇತ್ತಂತೆ. ಅವರು ಬೆಳಿಗ್ಗೆ ಸಂಜೆ ಎಲ್ಲ ವಾಕಿಂಗ್ ಮಾಡ್ತಾ ಇದ್ರಂತೆ, ತುಂಬ ಚೆನ್ನಾಗಿತ್ತಂತೆ, ತುಂಬ ಸೇಫಾಗಿತ್ತಂತೆ. ಅವರೆಲ್ಲ ಮಾತಾಡ್ಕೊತಾ ಇದ್ರಂತೆ, ತುಂಬ ಸೇಫಾಗಿದೆ, ಏನು ಭಯ ಇಲ್ಲ ಅಂತ ಮಾತಾಡ್ಕೊತಾ ಇದ್ರಂತೆ. ಮತ್ತು ಇವರು ಪೆಹಲ್ಗಾಮ್ಗೆ ಹೋಗಬೇಕು ಅಂದ್ಬಿಟ್ಟು ಇವ್ರ ಫ್ಯಾಮಿಲಿ ಎಲ್ಲ ಮಾತಾಡಿಕೊಂಡು ಡಿಸೈಡ್ ಮಾಡಿಕೊಂಡು ಒಂದು ಡ್ರೈವರ್ನ ಬುಕ್ ಮಾಡಿದ್ರಂತೆ. ಅವ್ರು ಹೇಳಿದ್ರಂತೆ, ಬೆಳಗ್ಗೆ ಎಂಟು ಗಂಟೆಗೆ ಬಿಟ್ಟರೆ ನಿಮ್ಮ ಪೆಹಲ್ಗಾಮ್ಗೆ ಇವು ಇವರಿರೋ ಹೋಟ್ಲಿಂದ ಅಲ್ಲಿಗೆ ಹೋಗ್ಬೇಕಂದ್ರೆ ಮಧ್ಯಾಹ್ನ ಒಂದೂವರೆ ಎರಡು ಗಂಟೆ ಆಗುತ್ತೆ. ನಾನು ಬೆಳಗ್ಗೆ ಎಂಟು ಗಂಟೆಗೆಲ್ಲ ಬರ್ತೀನಿ ಮೇಡಮ್, ಎಲ್ಲ ಪ್ಯಾಕ್ ಮಾಡಿಕೊಂಡು ಇರಿ, ಹೋಗ್ಬಿಟ್ಟು ಬಂದುಬಿಡೋಣ ಅಂತ ಆ ಡ್ರೈವರು ಹೇಳಿ ಹೋದ್ರಂತೆ, ಕಾರ್ ಡ್ರೈವರು. ಸರಿ ಅಂದ್ಬಿಟ್ಟು ಇವರು ಆ ಕಾರ್ ಡ್ರೈವರ್ ಬರೋಷ್ಟೊತ್ತಿಗೆ ಬೆಳಿಗ್ಗೆ ಎಲ್ಲ ರೆಡಿಯಾಗಿ ಇದ್ರಂತೆ. ಇದ್ಮೇಲೆ ಇವರು ಪೆಹಲ್ಗಾಮ್ಗೆ ಹೋಗಿದ್ದಾರೆ. ಇವರು ಹೋಗಿರೋ ಗೇಟಲ್ಲಿ ಎಲ್ಲ ಎಕ್ಸ್ಪ್ಲೋರ್ ಮಾಡಿಕೊಂಡು ನೋಡಿಕೊಂಡು ಇವರು ಹೊರ್ಗಡೆ ಬರ್ತಾ ಇದ್ದಾಗ ಆ ಗೇಟ್ ಹತ್ರ ಅವರು ಇಬ್ಬರು ಇದ್ರಲ್ವ, ಆ ಶೂಟ್ ಮಾಡಿರೋರು, ಅವರು ಬಂದಿರೋದು ಇವ್ರು ನೋಡಿದಾರಂತೆ. ಇವರು ಈ ಈ ಕಡೆ ಬಂದ್ರಂತೆ, ಇವ್ರು ಈ ಕಡೆ ಬಂದ್ರಂತೆ. ಏನೋ ದೈವ ಇಚ್ಛೆ ಅವ್ರನ್ನ ಅವ್ರು ಶೂಟ್ ಮಾಡ್ದಿರೋ ಇರೋದು. ಅವರು ಅವ್ರು ಇನ್ನೂ ಶೂಟ್ ಮಾಡೋ ಬೇಕು, ಸ್ಟಾರ್ಟ್ ಮಾಡಬೇಕು ಅಂತ ಮೈಂಡ್ಸೆಟ್ಟೇ ಇರಲಿಲ್ಲ. ಇವ್ರು ಪಾಸಾಗಿದ್ದಾರೆ, ಇವ್ರು ಈ ಕಡೆ ಪಾಸಾಗಿ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಒಳಗಡೆ ಹೋಗೋದಕ್ಕೆ ಎರಡು ಗೇಟ್ ಇದೆಯಂತೆ, ಕೆಳಗಡೆಯಿಂದನೂ ಹೋಗ್ಬೋದಂತೆ. ಇದು ತುಂಬ ಜನಕ್ಕೆ ಗೊತ್ತಿಲ್ವಂತೆ. ಇಲ್ಲಿ ಟೂ ಪಾಯಿಂಟ್ಸ್ ಇದೆಯಂತೆ, ಒಂದು ಮಿನಿ ಸ್ವಿಟ್ಜರ್ಲ್ಯಾಂಡು, ಇನ್ನೊಂದೇನೋ ಇದೆಯಂತೆ. ನಿಮಗೆ ಎಲ್ಲಿಗೆ ಹೋಗಬೇಕು ಅಂತ ಕೇಳ್ತಾರಂತೆ, ನಮಗೆ ಎಲ್ಲಿ ಇಷ್ಟನೋ ಅಲ್ಲಿಗೆ ಕರ್ಕೊಂಡೋಗ್ತಾರಂತೆ. ಇವ್ರನ್ನ ಕಲ್ಲು ಮತ್ತು ಕ ಮಿನಿ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಬೇಕು ಅಂತ ಹೇಳಿದ್ರಂತೆ, ಅಲ್ಲಿಗೆ ಕರ್ಕೊಂಡೋದ್ರಂತೆ. ಅಲ್ಲಿ ತುಂಬ ಕಲ್ಲುಗಳ ಮಧ್ಯೆ ಹೋಗ್ಬೇಕಂತೆ, ಹೋದ್ರಂತೆ. ಇಲ್ಲಿ ಮ್ಯಾಗಿ ತುಂಬ ಫೇಮಸ್ ಅಂತೆ. ಆ ಮ್ಯಾಗಿ ತಿನ್ನೋದಕ್ಕೆ ಹೋಟ್ಲಲ್ಲಿ ಎಲ್ಲ ಮುಗಿಸ್ಕೊಂಬಂದು ಮ್ಯಾಗಿ ತಿನ್ನೋದಕ್ಕೆ ಹೋಟ್ಲಲ್ಲಿ ಕೂತ್ಕೊಂಡು ಮ್ಯಾಗಿ ತಿಂತಾ ಇದ್ದಾರಂತೆ. ಮ್ಯಾಗಿ ತಿಂತಾ ಇದ್ದಾಗ ಬುಲೆಟ್ ಸೌಂಡು ಕೇಳಿಸಿದೆ, ಅವರು ಶೂಟ್ ಮಾಡೋ ಸೌಂಡು. ಇವರು ಅವ್ರನ್ನ ಕೇಳಿದ್ದಾರಂತೆ, ಹೋಟ್ಲವ್ರನ್ನ, ಏನು ಬಾಯಿ ಅಂತ ಹಿಂದಿಯಲ್ಲಿ ಕೇಳಿದ್ದಾರಂತೆ. ಆವಾಗ ಅವ್ರು ಹೇಳಿದ್ರಂತೆ, ಏ ಪಟಾಕಿ ಮೇಡಮ್, ಪಟಾಕಿ ಸೌಂಡು ಕುಚ್ ಬಿ ನಹಿ ಅಂತ ಹೇಳಿದ್ರಂತೆ. ಈ ಥರ ಸೌಂಡುಗಳು ಆಯ್ತಂತೆ. ಆಮೇಲೆ ಇವು ಏನೋ ಗೊತ್ತಾಗಿ ಅವ್ರನ್ನ ಸ್ವಲ್ಪ ಒಳಗಡೆ ಬಚ್ಚಿಟ್ಟಿದ್ದಾರೆ. ಈ ಬಚ್ಚಿಟ್ಟ ಮೇಲೆ ಇವರು ಇರೋ ಕಡೆನೂ ಬಂದಿದ್ದಾರಂತೆ ಅವರು. ಇವರು ಒಬ್ಬರ ಮೇಲೆ ಒಬ್ಬರು, ಒಬ್ಬರ ಮೇಲೆ ಒಬ್ಬರು ಕೆಳಗಡೆ ಹೋಗಿ ಮಲ್ಕೊಂಡಿದ್ರಂತೆ. ಆಮೇಲೆ ಅವರೆಲ್ಲ ಪಾಸ್ ಆದಮೇಲೆ ಅಲ್ಲಿರೋ ಹೋಟ್ಲವ್ರು ಹೇಳಿದ್ರಂತೆ, ಮೇಡಮ್ ಸರ್ ನೀವು ಹೋಗಿಬಿಡಿ ಇಲ್ಲಿಂದ, ಇದು ಸೇಫ್ ಅಲ್ಲ ಅಂದಾಗ ಅವರು ಏನಾದರೂ ಆಗಲಿ ಅಂದ್ಬಿಟ್ಟು ಎಲ್ಲರೂ ಎದ್ದುಬಿಟ್ಟು ಓಡಿ ಆಚೆಗೆ ಬಂದ್ರಂತೆ. ಒಂದು ಎರಡು ಮೂರು ಕಿಲೋಮೀಟ್ರ್ ಬಂದಮೇಲೆ ಇವರು ಕಾರ್ ಡ್ರೈ ಕಾರ್ ಡ್ರೈವರೆಲ್ಲ ಮೇಲೆ ಕರ್ಕೊಂಡೋಗೋ ಕುದುರೆಯವರು ಅವರು ಎಲ್ಲ ಇದ್ರಂತೆ. ಆಮೇಲೆ ಎಲ್ಲರೂ ಒಟ್ಟಿಗೆ ಕೆಳಗಡೆ ಬಂದ್ರಂತೆ. ಅಲ್ಲಿಂದ ಹೋಟೆಲ್ಗೆ ಐದು ಅವರ್ ನಡ್ಕೊಂಡು ಎದ್ದು ಬಿದ್ದು ಎದ್ದು ಬಿದ್ದು ಓಡಿ ಬಂದ್ರಂತೆ. ನಾವು ಬದುಕಿರೋದೇ ಹೆಚ್ಚು, ಇದು ರಾಯರ pavada ಅಂದ್ಬಿಟ್ಟು ಅವರು ಹೇಳ್ಕೊಂಡು ಇಲ್ಲಿ ಕೂತ್ಕೊಂಡು ಈ ಭಾಷಣ ಎಲ್ಲ ಕೇಳಿಕೊಂಡು ಇದ್ದರು. ನಮ್ಮನ್ನು ರಾಯರೇ ಕಾಪಾಡಿದ್ರು, ನಾವು ರಾಯರ ಭಕ್ತರು ಭಕ್ತರು ಅಂತ ಹೇಳ್ತಾಯಿದ್ರು.